ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಜೈ ವಾರಾಹಿ ಮಾತಾ. ಹಿಂದೆ ಒಂದು ವಿಶ್ ಮಾಡಿ ಮತ್ತು ಈ ವಿಡಿಯೋವನ್ನು ಬಿಟ್ಟು ಬಿಡದೆ ನೋಡಿ. ಈ ವಿಡಿಯೋ ಮುಗಿಯುವ ಹೊತ್ತಿಗೆ ನಿಮ್ಮ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ ಎಂದು ಹೇಳುವುದು ಅತಿಶಯೋಕ್ತಿಯಲ್ಲ. ಮತ್ತು ಈ ವಿಡಿಯೋದಲ್ಲಿ ಏನಿದೆ ಎಂಬುದನ್ನು ಎಲ್ಲರೂ ಖಂಡಿತವಾಗಿ ನೋಡಬೇಕು. ನಿಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಿ. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲನ್ನು ಬೆಂಬಲಿಸಿ.
ಈ ಅವಕಾಶ ಒಮ್ಮೆ ಕಳೆದುಕೊಂಡರೆ ಅದು ಮತ್ತೆಂದೂ ಬರುವುದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಒಂದು ಆಶಯವನ್ನ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ನೋಡಿ. ಈ ವಿಡಿಯೋ ನೋಡಿ ಮುಗಿಯುವ ಹೊತ್ತಿಗೆ ನಿಮ್ಮ ಆಸೆ ಈಡೇರದಿದ್ದರೆ ನನ್ನನ್ನು ಕೇಳಿ. ಈ ವಿಡಿಯೋದಲ್ಲಿ ನಿಜಕ್ಕೂ ಏನಿದೆ? ಇಂದಿನ ವಿಡಿಯೋದಲ್ಲಿ ಶಕ್ತಿಶಾಲಿ ಸ್ವಿಚ್ ಎಂದರೇನು? ಇಂದು ನಾವು ನಿಮಗೆ ವಾಕ್ಯದ
ಹೇಳಲಿದ್ದೇವೆ.
ಒಂದು ಆಶಯವನ್ನ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ನೋಡಲು ಪ್ರಾರಂಭಿಸಿ. ಈ ವಿಡಿಯೋ ನೋಡಿ ಮುಗಿಯುವ ಮುನ್ನವೇ ನಿಮ್ಮ ಆಸೆ ಈಡೇರುತ್ತದೆ. ಇದು ತುಂಬಾ ಶಕ್ತಿಶಾಲಿ, ಅತ್ಯಂತ ಪರಿಣಾಮಕಾರಿ ಮತ್ತು ಬಹಳ ತ್ವರಿತ ಫಲಿತಾಂಶಗಳನ್ನು ನೀಡುವ ಪರಿಹಾರವಾಗಿದೆ. ನಾವು ಒಂದು ಒಳ್ಳೆಯ ಸ್ವಿಚ್ ವರ್ಡ್ ಬಗ್ಗೆ ಮಾತನಾಡಲಿದ್ದೇವೆ. So don't miss. ಇದನ್ನು ಬಿಟ್ಟುಕೊಟ್ಟರೆ ಯಾವುದೇ ಸಂದರ್ಭಗಳು ಬಂದರೂ ನಿಮ್ಮಂತಹ ದುರದೃಷ್ಟವಂತರು ಯಾರೂ ಇರುವುದಿಲ್ಲ ಎಂದು ಹೇಳುವುದು ಅತಿಶಯೋಕ್ತಿಯಲ್ಲ. ಅಲ್ಲದೆ ಈ ವಿಡಿಯೋವನ್ನು ನೋಡುವ ಮೊದಲು ಎಲ್ಲರಿಗೂ ಜೈ ವರಾಹಿ ಎಂದು ಹೇಳುವ ಒಂದು ಸಣ್ಣ ಕಮೆಂಟ್ ಅನ್ನ ಬಿಡಲು ಮರೆಯದಿರಿ. ನಮಗೆ ವಿವಿಧ ಸಮಸ್ಯೆಗಳಿವೆ ಮತ್ತು ಅವುಗಳಿಗೆ ವಿವಿಧ ಪರಿಹಾರಗಳನ್ನು ಕಂಡುಹಿಡಿಯಲು ನಮಗೆ ಸಾಧ್ಯವಾಗುವುದಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದರೂ ಫಲಿತಾಂಶಗಳು ಬೇಗ ಬರುತ್ತವೆ ಎಂದು ನಾವು ನಿರೀಕ್ಷಿಸಲು ಸಾಧ್ಯವಿಲ್ಲ. ನಮಗೆ ಅಷ್ಟು ತಾಳ್ಮೆಯೂ ಇಲ್ಲ. ನಮ್ಮಲ್ಲಿ ಹಲವರು ಸ್ವಾಭಾವಿಕವಾಗಿಯೇ ನಾವು ಬಯಸುವುದು ಬಹಳ ತುರ್ತಾಗಿದೆ ಮತ್ತು ಅದನ್ನು ಆಗಲೇ ಪೂರೈಸಬೇಕು ಎಂದು ಭಾವಿಸುತ್ತೇವೆ. ಆದರೆ ಆಸೆ ಈಡೇರಿದರೆ ಅದರರ್ಥ ತಕ್ಷಣದ ಫಲಿತಾಂಶವು ಈಗಲೇ ಬರಬೇಕು. ಈಗ ನಮಗೆ ಕೆಲವು ಸಂದರ್ಭಗಳು ಮತ್ತು ಸಮಸ್ಯೆಗಳಿವೆ. ಅದರೊಂದಿಗೆ ನಾವು ಏನಾದರೂ ಮ್ಯಾಜಿಕ್ ಸಂಭವಿಸಬೇಕು ಮತ್ತು ತಕ್ಷಣದ ಫಲಿತಾಂಶ ಬರಬೇಕು ಎಂದು ಭಾವಿಸುತ್ತೇವೆ. ಅದು ನಮ್ಮ ಬಯಕೆಯಾಗಿರಬಹುದು ಅಥವಾ ನಾವು ಮಾಡುತ್ತಿರುವ ಕೆಲಸಕ್ಕೆ ಸಂಬಂಧಿಸಿದ ಸಮಸ್ಯೆಯಾಗಿರಬಹುದು. ನಾವು ಏನು ಬಯಸುತ್ತೇವೆಯೋ, ನಮ್ಮ ಆಸೆಗಳೇನೇ ಇರಲಿ, ನಮ್ಮದೇನೇ ಇರಲಿ, ಸಮಸ್ಯೆಗಳಿದ್ದರೂ ಸಹ ತಕ್ಷಣವೇ ಪರಿಹರಿಸಬೇಕು. ಸೆಕೆಂಡುಗಳು ಅಥವಾ ನಿಮಿಷಗಳಲ್ಲಿ ಕೆಲಸಗಳನ್ನು ಮಾಡಿ ಮುಗಿಸಲು ಬಯಸುವವರಿಗೆ ನಾವು ನಿಮಗೆ ಹೇಳುವ ಒಂದು ಸ್ವಿಚ್ ವರ್ಡ್ ಇಲ್ಲಿದೆ. ಹೇಳಿಬಿಡಿ, ನಿಮ್ಮ ಆಸೆ ಕೆಲವೇ ನಿಮಿಷಗಳಲ್ಲಿ ಈಡೇರುತ್ತದೆ. ನೀವು ಏನು ಕೇಳಿದರೂ ಅದು ನಿಮಿಷಗಳಲ್ಲಿ ಆಗುತ್ತದೆ. ಇದಲ್ಲದೆ ನಮ್ಮ ಅನೇಕ ಆಸೆಗಳು ಈಡೇರುವುದಿಲ್ಲ. ನಮಗೆ ಯಾವುದೇ ಕೆಲಸ ಸಿಗುತ್ತಿಲ್ಲ, ಅವರು ಎಲ್ಲೋ ನಿಲ್ಲುತ್ತಿದ್ದಾರೆ, ಅತಿಯಾದ ಅಡಚಣೆಗಳಿವೆ ಎಂದು ಭಾವಿಸುವವರಿಗೆ ಈ ವಿಡಿಯೋದ ಮೂಲಕ ಆ ಎಲ್ಲ ಅಡಚಣೆಗಳನ್ನ ಹೇಗೆ ತೆಗೆದುಹಾಕುವುದು ಎಂದು ನಾವು ಖಂಡಿತವಾಗಿಯೂ ಕಲಿಯುತ್ತೇವೆ. ಆ ಎಲ್ಲ ಅಡೆತಡೆಗಳನ್ನು ನಿರ್ಬಂಧಿಸಲು ನಾವು ಈಗ ನಿಮಗೆ ಒಂದು ಪ್ರಬಲವಾದ ಸ್ವಿಚ್ ಪದವನ್ನ ಹೇಳಲಿದ್ದೇವೆ.
ಯಾವುದೇ ಸಂದರ್ಭದಲ್ಲೂ ಅದನ್ನು ತಪ್ಪಿಸಿಕೊಳ್ಳಬೇಡಿ. ಎರಡನ್ನೂ ಕೇಳಲು ಪ್ರಯತ್ನಿಸಿ, ಏಕೆಂದರೆ ನಿಮ್ಮ ಜೀವನವು ಖಂಡಿತವಾಗಿಯೂ ಒಂದು ತಿರುವು ಪಡೆಯುತ್ತದೆ. ಅಂತಹ ಶಕ್ತಿಶಾಲಿ ಸ್ವಿಚ್ ಪದವನ್ನ ನೀವು ಹೇಗೆ ಹೇಳುತ್ತೀರಿ? ಈಗ ಈ ವಿಡಿಯೋದಲ್ಲಿ ಯಾವಾಗ ಏನು ಹೇಳಬೇಕು ಮತ್ತು ನಿಯಮಗಳು ಯಾವುವು ಎಂಬುದರ ಕುರಿತು ವಿವರವಾಗಿ ಕಲಿಯೋಣ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲಿಯೂ ಬಿಟ್ಟು ಹೋಗದೆ ಕೊನೆಯವರೆಗೂ ನೋಡಿದರೆ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಅಲ್ಲದೆ ಈ ವಿಡಿಯೋ ಈ ಸಮಯದಲ್ಲಿ ಯಾರಿಗಾದರೂ ಅಗತ್ಯವಿದೆ ಎಂದು ನೀವು ಭಾವಿಸಿದರೆ ದಯವಿಟ್ಟು ಅವರೊಂದಿಗೆ ಶೇರ್ ಮಾಡಿಕೊಳ್ಳಿ. ಅವರಿಗೆ ನೀವು ಸಹಾಯ ಮಾಡಿದವರೂ ಆಗುತ್ತೀರಿ. ಈಗ ವಿಷಯಗಳು ಸರಿಯಾಗಿದ್ದರೂ ಎಲ್ಲವೂ ತಕ್ಷಣ ಆಗಬೇಕು, ಎಲ್ಲವೂ ನಮಗಾಗಿ ತಕ್ಷಣವೇ ಆಗಬೇಕು ಎಂದು ನಾವು ಯೋಚಿಸುತ್ತಿದ್ದೇವೆ. Instant coffee, instant dosa, idli, instant rasam, sambar ಇತ್ಯಾದಿ ಎಲ್ಲವೂ ಒಂದು ಕ್ಷಣದಲ್ಲಿ ಸಿದ್ಧವಾಗಬೇಕು. ಪ್ರತಿಯೊಬ್ಬರ ಒಂದು ಚಿಟಿಕೆ ಮಾತ್ರ. ಇಂದಿನ ಕಾರ್ಯನಿರತ ಜೀವನದಿಂದಾಗಿ ಎಲ್ಲರ ಮನಸ್ಥಿತಿಯೂ ಹೀಗೆ ಆಗಿದೆ. ಅಂದರೆ ಅವರು ಬಯಸಿದ್ದು ಬೇಗ ಅದು ಆಗಬೇಕೆಂದು ಬಯಸುತ್ತಾರೆ ಎಂದು ತೋರುತ್ತದೆ. ಅಷ್ಟೇ ಅಲ್ಲ, ನಾವು ಮಾಡುವ ಕೆಲಸದಲ್ಲಿ ಫಲಿತಾಂಶಗಳು ತಕ್ಷಣವೇ ಕಣ್ಣು ಮಿಟುಕಿಸುವುದರೊಳಗೆ ಬರಬೇಕೆಂದು ನಾವು ಬಯಸುತ್ತೇವೆ. ಇಂದು ನಾನು ನಿಮ್ಮೊಂದಿಗೆ ತ್ವರಿತ ಫಲಿತಾಂಶಗಳನ್ನು ತರುವ ಶಕ್ತಿಶಾಲಿ ಮಾಂತ್ರಿಕ ಕಾಂತೀಯ ಸ್ವಿಚ್ ಪದವನ್ನ ಹಂಚಿಕೊಳ್ಳಲಿದ್ದೇನೆ. ಈ ಸ್ವಿಚ್ ಪದವನ್ನು ಸಹ ಬಳಸಲು ಮರೆಯದಿರಿ. ಹಲವು ಸಮಸ್ಯೆಗಳಿವೆ. ನಾವು ಹಲವು ಸ್ವಿಚ್ ವರ್ಡ್ಗಳು ಮತ್ತು ಏಂಜಲ್ ಸಂಖ್ಯೆಗಳನ್ನು ಪಠಿಸಿದರೂ ನಮಗೆ ಹೆಚ್ಚಿನ ಫಲಿತಾಂಶಗಳು ಸಿಕ್ಕಿಲ್ಲ ಎಂದು ಅನೇಕ ಜನರು ದೂರುತ್ತಿದ್ದಾರೆ. ಆ ಸಂದರ್ಭದಲ್ಲಿ ನೀವು ಈ ಸ್ವಿಚ್ ಪದವನ್ನ ಹೇಳಿದರೆ ಅದು ಖಂಡಿತವಾಗಿಯೂ ಆಗುತ್ತದೆ. ಅದು ಖಂಡಿತವಾಗಿಯೂ ಆಗುತ್ತದೆ ಮತ್ತು ನಿಮ್ಮ ಆಸೆಗಳು ಅಥವಾ ಸಮಸ್ಯೆಗಳು ಏನೇ ಇರಲಿ, ಅವು ಖಂಡಿತವಾಗಿಯೂ ನಿಮಗೆ ನಿಜವಾಗುತ್ತವೆ. ನಿಮ್ಮ ಕಷ್ಟಗಳು ಸಹ ಪರಿಹಾರವಾಗುತ್ತವೆ. ಅದು ಕೇವಲ ನಿಮಿಷಗಳ ಕಾಲ. ಇದು ಆರಂಭದಿಂದಲೇ 100% ಪೂರ್ಣಗೊಳ್ಳುತ್ತದೆ. ಮಾತು ಬಾರದ ಜನರು ಸಹ ಹೇಳುವ ಅತ್ಯಂತ ಸರಳವಾದ ಸ್ವಿಚ್ ವರ್ಡ್. ಮತ್ತು ಆ ಪದ ಚಿಕ್ಕದಾಗಿರಬಹುದು, ಆದರೆ ಇಷ್ಟು ಸಣ್ಣ ವಿಷಯವು ಇಷ್ಟು ದೊಡ್ಡ ಆಸೆಗಳನ್ನ ಪೂರೈಸಬಹುದೇ ಮತ್ತು ಇದೆಲ್ಲವೂ ಆಗುತ್ತದೆಯೇ ಎಂದು ಅನೇಕ ಜನರು ಆಶ್ಚರ್ಯಪಡುತ್ತಾರೆ. ನಮಗೆ ವರ್ಷಗಳಿಂದ ಸಾಕಷ್ಟು ಸಿಗುತ್ತಿಲ್ಲ, ಇದು ಅದನ್ನು ಹೋಗಲಾಡಿಸುತ್ತದೆಯೇ ಎಂದು ನೀವು ಆಶ್ಚರ್ಯಪಡುತ್ತಿರಬಹುದು. ಇಲ್ಲಿ ಅನೇಕ ಜನರು ದೇವತೆಗಳ ಸಂಖ್ಯೆಗಳು, ಮಾಟಮಂತ್ರದ ಮಾತುಗಳು ಅಥವಾ ಅಂತಹ ಯಾವುದನ್ನೂ ನಂಬುವುದಿಲ್ಲ. ಈ ದೇವತೆಗಳೆಂದು ಕರೆಯಲ್ಪಡುವವರನ್ನ ಸಂದೇಶವಾಹಕರು ಎಂದು ಕರೆಯಬೇಕು, ಏಕೆಂದರೆ ದೇವರು ಮನುಷ್ಯರನ್ನ, ದೇವತೆಗಳನ್ನ ಮತ್ತು ಎಲ್ಲರನ್ನ ಸೃಷ್ಟಿಸಿದನು. ಆದ್ದರಿಂದ ದೇವರು ಅವರನ್ನ ಸೃಷ್ಟಿಸಿದನು. ಅದೇ ರೀತಿ ನಮ್ಮ ಮನಸ್ಸಿನ ಮಧ್ಯದಲ್ಲಿ ದೇವತೆಗಳಿದ್ದಾರೆ. ನಾವು ಏನನ್ನಾದರೂ ಕೇಳಿದಾಗಲೆಲ್ಲ ಅವರು ಅದನ್ನು ತೆಗೆದುಕೊಂಡು ದೇವರಿಗೆ ಕೊಂಡೊಯ್ಯುತ್ತಾರೆ. ಈ ದೇವತೆಗಳು ಪ್ರತಿಕ್ಷಣವೂ ನಮ್ಮ ಸುತ್ತಲೂ ಸುತ್ತುತ್ತಲೇ ಇರುತ್ತಾರೆ. ಆದ್ದರಿಂದ ನೀವು ಅವುಗಳನ್ನು ಕಡ್ಡಾಯವಾಗಿ ನಂಬಲೇಬೇಕು.
ಮತ್ತು ನಾವು ಏನನ್ನಾದರೂ ನಂಬಿದರೆ ಮತ್ತು ಬಲವಾಗಿ ಬಯಸಿದರೆ, ನಮ್ಮ ಇಚ್ಛಾಶಕ್ತಿ ಬಲವಾಗಿದ್ದರೆ ಅದನ್ನು ಖಂಡಿತವಾಗಿಯೂ ತೆಗೆದುಕೊಂಡು ತಕ್ಷಣವೇ ದೇವರಿಗೆ ನೀಡಲಾಗುತ್ತದೆ. ಈ ದೇವತೆ ಎಂದರೆ ಈ ದೇವತೆ ನಮಗೆ ಸಂದೇಶವಾಹಕರಾಗಿ, ದೇವರಿಗೆ ಸಂದೇಶವಾಹಕರಾಗಿ ಕಾರ್ಯನಿರ್ವಹಿಸುತ್ತಾರೆ ಎಂದರ್ಥ. ಅದಕ್ಕಾಗಿಯೇ ನಾವು ಯಾವಾಗಲೂ ಪ್ರೀತಿಯಿಂದ ಕರೆಯಬೇಕೆಂದು ಹೇಳುತ್ತೇವೆ. ನಾವು ನಂಬಿಕೆಯಿಂದ ದೇವತೆಗಳನ್ನು ಕರೆಯಬೇಕು. ಆಗ ಅವರು ಬೇಗನೆ ನಮ್ಮೊಂದಿಗೆ ಸಂಪರ್ಕ ಸಾಧಿಸುತ್ತಾರೆ. ನಮ್ಮ ಆಸೆ ಏನು, ಅದು ಅವರನ್ನು ಬೇಗನೆ ತಲುಪುತ್ತದೆ. ಅವರು ಅದನ್ನು ತಕ್ಷಣವೇ ತಮ್ಮೊಂದಿಗೆ ತೆಗೆದುಕೊಂಡು ಹೋಗಿ ದೇವರನ್ನ ತಲುಪುತ್ತಾರೆ ಎಂದು ನಾವು ಭಾವಿಸುತ್ತೇವೆ ಮತ್ತು ನಂಬುತ್ತೇವೆ. ಆದರೆ ಅಕ್ಷರಶಃ ಸತ್ಯ. ದೇವರು ಯಾವುದೇ ಸಂದೇಶವನ್ನು ಕೊಟ್ಟರೂ ಅದನ್ನು ಆತನು ನಮಗೆ ಕೊಡುತ್ತಾನೆ. ದೇವರು ಮತ್ತು ಮನುಷ್ಯತ್ವದ ನಡುವೆ ನಿಲ್ಲುವವರು ಈ ಏಂಜಲ್ಗಳು, ದೇವತೆಗಳು. ಮತ್ತು ನಾವು ಅವರನ್ನು ಮೆಚ್ಚಿಸಿದರೆ ನಮ್ಮ ಜೀವನವು ಅದ್ಭುತವಾಗಿರುತ್ತದೆ. ಅದೇ ರೀತಿ ದೇವತೆಗಳು ನಮ್ಮ ಕಣ್ಣಿಗೆ ಗೋಚರಿಸುತ್ತಾರೆ. ಅದಕ್ಕಾಗಿಯೇ ನಾವು ಅವರನ್ನು ದೇವತೆಗಳು ಎಂದು ಕರೆಯುತ್ತೇವೆ. ಇದರರ್ಥ ಅವುಗಳಿಗೆ ಇನ್ನು ಮುಂದೆ ರೂಪವಿಲ್ಲ. ದೇವತೆಗಳಿಗೆ ಯಾವುದೇ ರೂಪವಿಲ್ಲ. ಅವರು ನಾವು ನೀಡುವ ಸಂದೇಶವನ್ನು ಹೊತ್ತುಕೊಂಡು ದೇವರಿಗೆ ಅರ್ಪಿಸುತ್ತಾರೆ. ಅವರಿಗೆ ಒಂದೇ ಒಂದು ವಿಷಯ ಗೊತ್ತು. ನಾವು ಕೆಲವು ದೇವತೆಗಳ ಸಂಖ್ಯೆಗಳನ್ನು ಮತ್ತು ಅಂತಹ ದೇವತೆಗಳಿಗೆ ಸಂಬಂಧಿಸಿದ ಕೆಲವು ಸ್ವಿಚ್ ಪದಗಳನ್ನು ಉಲ್ಲೇಖಿಸಬೇಕು. ಅಂತಹ ಸ್ವಿಚ್ ಪದದ ಅರ್ಥವೇನೆಂದರೆ, ನಮ್ಮ ಆಸೆ ಈಡೇರಬೇಕಾದರೆ ನಾವು ಖಂಡಿತವಾಗಿಯೂ ಈ ದೇವತೆಗಳನ್ನು ಪ್ರೀತಿಯಿಂದ ಕರೆಯಬೇಕು. ನಾವು ನಮ್ಮ ಬಯಕೆಯನ್ನು ನಂಬಿಕೆಯಿಂದ ವ್ಯಕ್ತಪಡಿಸಿದರೆ ಈ ದೇವತೆಗಳು ತಕ್ಷಣವೇ ನಮ್ಮೊಂದಿಗೆ ಸಂಪರ್ಕ ಸಾಧಿಸುತ್ತಾರೆ. ಹೀಗಾಗಿ ನಮ್ಮ ಇಚ್ಛೆಯ ದೇವತೆಯೊಂದಿಗೆ ಸಂದೇಶದ ರೂಪದಲ್ಲಿ ಇರುವವರು ನಮ್ಮ ಇಚ್ಛೆಯ ಆಶಯವನ್ನು ಆ ದೇವತೆಗೆ ಕೊಂಡೊಯ್ದು ನಮ್ಮ ಆಶಯವನ್ನ ಪೂರೈಸುತ್ತಾರೆ. ದೇವರು ನಮಗೆ ಕೊಟ್ಟಿರುವ ಸಂದೇಶವನ್ನ ಈ ದೇವತೆಗಳು ನಮಗೆ ನೀಡುತ್ತಾರೆ. ಕೆಲವರು ಇನ್ನೂ ಹಾಗೆಯೇ ಭಾವಿಸುತ್ತಾರೆ, ನಾನು ಅದನ್ನು ಕೊನೆಯ ಬಾರಿಗೆ ನೋಡಿ ಸ್ವಲ್ಪ ಸಮಯವಾಯಿತು, ಅಂತಹ ಆಸೆಗಳು ಕೆಲವೇ ನಿಮಿಷಗಳಲ್ಲಿ ಈಡೇರಲು ಸಾಧ್ಯವೇ ಎಂದು ಅವರು ಆಶ್ಚರ್ಯಪಡುತ್ತಾರೆ. ನಿಮಗೆ ಬೇಕಾದದನ್ನು ಪಡೆಯಿರಿ. ಮೊದಲು ನೀವು ವಿಶ್ವಾಸವನ್ನು ಬೆಳೆಸಿಕೊಳ್ಳಬೇಕು. ನಾವು ನಂಬಿಕೆಯಿಂದ ಕರೆದರೆ ಅದು ಖಂಡಿತವಾಗಿಯೂ ಸಂಭವಿಸುತ್ತದೆ. ನಾವು ಎಷ್ಟು ದೊಡ್ಡದಾಗಿ ಬಯಸುತ್ತೇವೆ ಎಂಬುದು ನಮ್ಮ ದೃಢ ಸಂಕಲ್ಪ ಎಷ್ಟು ದೊಡ್ಡದಾಗಿದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ನೀವು ನಂಬಿ ನಂಬಿಕೆಯಿಂದ ಮಾಡಿದರೆ ನಿಮ್ಮ ಆಸೆ ಕೆಲವೇ ನಿಮಿಷಗಳಲ್ಲಿ ಈಡೇರುತ್ತದೆ. ಇದು ಏಕೆ ಆಗಬಾರದು? ಅದು ಆಗುತ್ತದೆ. ನಾವು ಪ್ರಯತ್ನಿಸಿದರೆ ಮತ್ತು ಈಗ ನಾನು ಪ್ರಯತ್ನಿಸುತ್ತೇನೆ, ನಾನು ಅದನ್ನು ಮಾಡಲಿದ್ದೇನೆ ಎಂದು ಯೋಚಿಸಿದರೆ ನಮ್ಮ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ. ಅದು ಹೇಗೆ ನಡೆಯುತ್ತದೆ ಎಂದು ನಾನು ನೋಡುತ್ತೇನೆ ಎಂದು ಹೇಳುತ್ತಾ ಅದು ಸಂಭವಿಸುವುದಿಲ್ಲ ಎಂದು ದೃಢ ನಿಶ್ಚಯದಿಂದ ಮಾಡಿ. ಇದು ಇದನ್ನು ಕೆಲವೇ ಸೆಕೆಂಡುಗಳಲ್ಲಿ ಮಾಡಲಾಗುತ್ತದೆ ಮತ್ತು ನಿಮಗೆ ತಲುಪಲಾಗುತ್ತದೆ. ಇದು ಕೆಲವೇ ಸೆಕೆಂಡುಗಳಲ್ಲಿ ಸಂಭವಿಸಬೇಕು. ಅದು ಏನೇ ಇರಲಿ, ಅದು ಖಂಡಿತವಾಗಿಯೂ ಆಗಬೇಕು ಮತ್ತು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಮುಂದೆ ಬರಬೇಕು. ನಮಗೆ ನಮ್ಮ ಮೇಲೆ ಅಷ್ಟೊಂದು ನಂಬಿಕೆ ಇರಬೇಕು. ನಾವು ಕೂಡ ಆ ಪ್ರಯತ್ನ ಮಾಡಬೇಕು. ಇದರರ್ಥ ನೀವು ಬಲವಾದ ನಂಬಿಕೆ ಮತ್ತು ಬಲವಾದ ಇಚ್ಛಾಶಕ್ತಿಯನ್ನು ಹೊಂದಿರಬೇಕು ಎಂದರ್ಥ. ನಿಮ್ಮ ಸಂತೋಷಕ್ಕಾಗಿ ನೀವು ಅದನ್ನು ಮಾಡಬಹುದು. ಸಂಬಂಧವನ್ನು ಬಲಪಡಿಸಲು ನೀವು ಇದನ್ನ ಮಾಡಬಹುದು. ನಾವು ಹಣಕಾಸಿನ ಸಮಸ್ಯೆಗಳನ್ನ ನಿವಾರಿಸಬಹುದು ಮತ್ತು ಸಾಲದ ಹೊರೆಗಳನ್ನ ಸಹ ನಿವಾರಿಸಬಹುದು. ಆದಾಗ್ಯೂ ನಮ್ಮ ಎಲ್ಲ ಆಸೆಗಳನ್ನು ಪೂರೈಸುವ ಈ ದೇವತೆ ಸಂಖ್ಯೆಯನ್ನು ಉದ್ಯೋಗಕ್ಕಾಗಿ, ಮದುವೆಗಾಗಿ, ಮಕ್ಕಳ ಶಿಕ್ಷಣಕ್ಕಾಗಿ ಅವಕಾಶಗಳನ್ನು ಹೆಚ್ಚಿಸಲು ಬಳಸಬಹುದು. ಅದೇ ರೀತಿ ನಾವು ಮದುವೆಗಳಿಗೂ ಮಾಡಬಹುದು, ಆರೋಗ್ಯಕ್ಕೂ ಮಾಡಬಹುದು. ಆದ್ದರಿಂದ ಈಗ ನಮಗೆ 1 ಲಕ್ಷ ರೂಪಾಯಿ ಅಥವಾ 1.5 ಲಕ್ಷ ರೂಪಾಯಿಗಳು ಬೇಕು ಎಂದು ನಾವು ಭಾವಿಸುತ್ತೇವೆ. ಆದರೆ ನೀವು ಏನು ಬೇಕಾದರೂ ಅದು ಖಂಡಿತವಾಗಿಯೂ ನಿಮಿಷಗಳಲ್ಲಿ ಪ್ರಾರಂಭವಾಗುತ್ತದೆ. ಫಲಿತಾಂಶಗಳು ಬರಲು ಪ್ರಾರಂಭವಾಗುತ್ತಿವೆ. ಈಗ ಸೆಕೆಂಡುಗಳು ಅಥವಾ ನಿಮಿಷಗಳಲ್ಲಿ ನಿಮಗೆ ತ್ವರಿತ ಫಲಿತಾಂಶಗಳನ್ನು ತರುವ ಸ್ವಿಚ್ ಪದವನ್ನು ಹೇಳುವ ಮೊದಲು ನೀವು ಒಂದು ಸಣ್ಣ ಕೆಲಸವನ್ನು ಮಾಡಬೇಕಾಗಿದೆ. ಆ ಸಣ್ಣ ಕೆಲಸ ಏನು ಎಂದು ಕಂಡುಹಿಡಿಯೋಣ. ನೀವು ಆ ಸಣ್ಣ ಕೆಲಸವನ್ನು ಮಾಡಿದರೆ ನಿಮಗೆ ಯಾವ ಅಡೆತಡೆಗಳಿವೆ ಎಂದು ನಿಮಗೆ ತಿಳಿದಿರುವುದಿಲ್ಲ. ನೀವು ಎಲ್ಲ ಕೆಲಸಗಳ ಏಕೆ ನಿಂತು ಹೋಗುತ್ತಿವೆ ಎಂದು ನನಗೆ ತಿಳಿದಿಲ್ಲ. ನೀವು ಕೇಳಿದ ಎಲ್ಲ ಆಸೆಗಳು ನಿಮಗೆ ಏಕೆ ಸಿಗುತ್ತಿಲ್ಲ ಎಂದು ನಮಗೆ ತಿಳಿದಿಲ್ಲ. ಅಂದರೆ ನಾವು ಕಪ್ಪುಗಳನ್ನ ಹೊಂದಿರುವಾಗ ಅದು ಹೇಗಿರುತ್ತದೆ ಎಂಬುದನ್ನು ಮೊದಲು ತಿಳಿದುಕೊಳ್ಬೇಕು. ನಾವು ಒಂದು ಕೆಲಸವನ್ನು ಪ್ರಾರಂಭಿಸಿದ್ದೇವೆ ಮತ್ತು ಅದು ಮಧ್ಯದಲ್ಲಿ ನಿಲ್ಲುತ್ತದೆ. ಮುಂದಿನ ಕೆಲಸ ಪೂರ್ಣಗೊಳ್ಳುತ್ತದೆ, ಎಲ್ಲವೂ ಮುಗಿದಿದೆ ಎಂದು ನಾವು ಭಾವಿಸುತ್ತೇವೆ ಮತ್ತು ನಾವು ನೆಮ್ಮದಿಯ ನಿಟ್ಟುಸಿರು ಬಿಡುವ ಮೊದಲೇ ಆ ಕೆಲಸ ನಿಂತು ಹೋಗುತ್ತದೆ. ಈಗ ಯಾವುದೋ ಒಂದು ಅಡಚಣೆ ಅಥವಾ ಅಡಚಣೆ ನಮಗೆ ಬರುತ್ತದೆ. ಇದು ನಿಮ್ಮ ವ್ಯವಹಾರದಲ್ಲಾಗಿರಬಹುದು, ಯಾವುದೇ ವ್ಯವಹಾರ ಪ್ರಾರಂಭದಲ್ಲಾಗಿರಬಹುದು, ಉದ್ಯೋಗದಲ್ಲಾಗಿರಬಹುದು, ಪರೀಕ್ಷೆಯಲ್ಲಾಗಿರಬಹುದು, ಮಕ್ಕಳ ವಿಷಯ ಆಗಿರಬಹುದು, ಮದುವೆ ವಿಷಯ ಆಗಿರಬಹುದು, ಅಥವಾ ಸಂಬಂಧಗಳಲ್ಲಿ ಇರಬಹುದು, ಅಥವಾ ಮನೆ ಕಟ್ಟೋದಿರಬಹುದು, ಅಥವಾ ಕಾರು ಖರೀದಿಸಿದಿರ ಇರಬಹುದು. ನಾವು ಏನನ್ನು ನಿರೀಕ್ಷಿಸಿದ್ದೇವೆಯೋ ಅದು ಸಂಭವಿಸುತ್ತದೆ ಎಂದು ಸಂತೋಷ ಪಡುವ ಮೊದಲೇ ಅದು ನಮಗೆ ಬರುತ್ತಿದೆಯೇ, ನಿಲ್ಲುತ್ತಿದೆಯೇ ಎಂಬುದನ್ನು ನಾವು ಗಮನಿಸುತ್ತೇವೆ. ನಮಗೆ ಅಗತ್ಯವಿರುವ ಹಣವನ್ನು ಯಾರೂ ಸಮಯಕ್ಕೆ ಸರಿಯಾಗಿ ನೀಡೋದಿಲ್ಲ ಎಂಬುದನ್ನು ನಾವು ಗಮನಿಸುತ್ತೇವೆ. ನಾವು ಬಯಸಿದ ಮತ್ತು ಅರಿಸಿದ ಹಣ ನಮಗೆ ಸಿಗುತ್ತದೆ ಎಂದು ನಾವು ಭಾವಿಸಿದ ರೀತಿಯಲ್ಲಿ ನಮಗೆ ಸಿಗೋದಿಲ್ಲ. ಈ ರೀತಿಯ ವಿಷಯಗಳು ನಿಮಗೆ ಸಂಭವಿಸಿದಾಗ ಅವುಗಳನ್ನು ಅಡಚಣೆಗಳು ಎಂದು ಕರೆಯಲಾಗುತ್ತದೆ. ಇವುಗಳನ್ನು ತೆಗೆದುಹಾಕಲು ನೀವು ಮಾಡಬೇಕಾಗಿರುವುದು ಈ ಸ್ವಿಚ್ ಪದವನ್ನ.
ಹೇಳುವುದು. ಮತ್ತು ಆ ಸ್ವಿಚ್ ಪದದ ಅರ್ಥ ಎಣ್ಣೆಯನ್ನು ಬಿಡುಗಡೆ ಮಾಡಿ. ಎಣ್ಣೆಯನ್ನು ಬಿಡುಗಡೆ ಮಾಡುವುದು ಎಂದರೆ ನಿಮ್ಮೊಳಗಿರುವ ಎಲ್ಲ ಅಡೆತಡೆಗಳನ್ನು ಬಿಡುಗಡೆ ಮಾಡುವುದು. ಈ ಪದವನ್ನು 48 ಬಾರಿ ಹೇಳಿ. ನೀವು ಎಣ್ಣೆ ಬಿಡಿ, ಎಣ್ಣೆ ಬಿಡಿ, ಎಣ್ಣೆ ಬಿಡಿ ಎಂದು ಹೇಳಿದರೆ ನಿಮ್ಮೊಳಗಿನ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕುವ ಕೆಲಸ ಪ್ರಾರಂಭವಾಗುತ್ತದೆ. ಅಂದರೆ ನೀವು ಹೀಗೆ ಯೋಚಿಸುವುದರಿಂದಲೇ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ, ನಿಮ್ಮ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ ಮತ್ತು ಅದೃಷ್ಟವು ನಿಮ್ಮ ದಾರಿಗೆ ಬರುತ್ತದೆ. ಈಗ ನಿಮ್ಮ ಆಸೆಯನ್ನು ಪೂರೈಸಲು ನೀವು ಮುಖ್ಯ ಸ್ವಿಚ್ ಪದವನ್ನು ಹೇಳಬೇಕು. ಅದರ ಅರ್ಥವೇನು? ನಿಮ್ಮ ಮನಸ್ಸಿನಲ್ಲಿ ಒಂದು ಆಶಯವನ್ನು ಮಾಡಿಕೊಳ್ಳಿ. ಅದು ನಿಮ್ಮ ಆಸೆ. ಬಲವಾದ ಇಚ್ಛಾಶಕ್ತಿ ಮತ್ತು ದೃಢ ನಿಶ್ಚಯದಿಂದ ನಾವು ಇದನ್ನು ಹೇಳೋಣ. ನನಗೆ ಈ ಆಸೆ ಇದೆ, ನನಗಾಗಿ ಈಗ ನನಗೆ ಇಷ್ಟೊಂದು ಹಣ ಬೇಕು, ನನಗೆ ಒಬ್ಬ ನಿರ್ದಿಷ್ಟ ವ್ಯಕ್ತಿಯಿಂದ ಕರೆ ಬರಬೇಕು, ನಾನು ಒಂದು ಒಪ್ಪಂದವನ್ನು ಪ್ರಾರಂಭಿಸಿದ್ದೇನೆ ಮತ್ತು ಅದರಿಂದ ಸಕಾರಾತ್ಮಕ ಫಲಿತಾಂಶವನ್ನು ಪಡೆಯಬೇಕಾಗಿದೆ. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಆಸೆ ಮತ್ತು ಉದ್ದೇಶವನ್ನು ಜೋರಾಗಿ ಹೇಳಿ. ಆ ಒಂದೇ ಆಸೆಯಲ್ಲಿ ದೃಢವಾಗಿ ನೆಲೆ ನಿಂತುಕೋಬೇಕು. ಹಾಗೆ ಸರಿಪಡಿಸಿಕೊಂಡರೆ ಮಾತ್ರ ನಮ್ಮ ಆಸೆ ಬೇಗನೆ ಈಡೇರುತ್ತದೆ. ನಂತರ ನೀವು ಈ ಸ್ವಿಚ್ ಪದವನ್ನು ಹೇಳುತ್ತೀರಿ. ಅಂದರೆ ಪಚ್ಚೆ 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 ಪರದೆಯ ಮೇಲೂ ನೀಡುತ್ತೇನೆ, ಅದನ್ನು ಬರೆದಿಟ್ಟುಕೊಳ್ಳಬೇಕು. ನೀವು ಈ ಸ್ವಿಚ್ ಪದವನ್ನು 48 ಬಾರಿ ಜಪಿಸಬೇಕು. ನಾವು ಅದನ್ನು ಮನಪೂರ್ವಕವಾಗಿ ಮಾಡಬೇಕು. ನೀವು ಹೀಗೆ ಮಾಡಿದ ನಂತರ ಕೆಲವೇ ನಿಮಿಷಗಳಲ್ಲಿ ಫಲಿತಾಂಶಗಳು ಕಾಣಲು ಪ್ರಾರಂಭಿಸುತ್ತೀರಿ. ಇದರರ್ಥ ನೀವು ನಿಮ್ಮ ಬಯಕೆ ಮತ್ತು ದೃಢ ಸಂಕಲ್ಪವನ್ನು ಎಷ್ಟು ಬಲವಾಗಿ ವ್ಯಕ್ತಪಡಿಸುತ್ತೀರೋ ನಿಮ್ಮ ನಂಬಿಕೆ ಅಷ್ಟು ಬಲವಾಗಿರುತ್ತದೆ. ನೀವು ಅದರಲ್ಲಿ ಹೆಚ್ಚು ನಂಬಿಕೆ ಇಡುತ್ತೀರಿ. ನೀವು ಹೆಚ್ಚು ತಕ್ಷಣ ತೊಡಗಿಸಿಕೊಂಡಂತೆ ನೀವು ಅದನ್ನು ಹೆಚ್ಚು ಮಾಡುತ್ತೀರಿ. ನೀವು ಖಂಡಿತವಾಗಿಯೂ ಫಲಿತಾಂಶವನ್ನು ನೋಡುತ್ತೀರಿ. ಅದು ನೀವು ಏನು ಮಾಡುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ ಎಂಬುದನ್ನು ಗಮನಿಸಿ. ನೀವು ಬಯಸಿದಾಗಲೆಲ್ಲ ಮಾಡುತ್ತೀರಿ, ಆದರೆ ನಮಗೆ ಯಾವುದೇ ಫಲಿತಾಂಶ ಸಿಕ್ಕಿಲ್ಲ ಎಂದು ಹೇಳಬೇಡಿ. ನಾವು ಹೇಳುವುದನ್ನ ನೀವು 100% ಸರಿಯಾಗಿ ಮಾಡಿದರೆ ನೀವು ಬಯಸುವ ಫಲಿತಾಂಶಗಳನ್ನ ಖಂಡಿತವಾಗಿಯೂ ಪಡೆಯುತ್ತೀರಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಥಮ್ಸ್ ಅಪ್ ಕೊಡಿ, ಅಂದ್ರೆ ಲೈಕ್ ಮಾಡಿ. ಒಂದು ಸಣ್ಣ ಲೈಕ್ ಮಾಡೋದ್ರ ಮೂಲಕ ನಮ್ಮನ್ನ ಬೆಂಬಲಿಸಿ ಮತ್ತು 10 ಜನರಿಗೆ ಶೇರ್ ಮಾಡಿ. ವರಾಹಿ ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಜಯವಾಗಲಿ.